ಪ್ರತಾಪ್ ನಮಸ್ತೆ, ನನ್ನ ಹೆಸರು ಸಂದೀಪ್ ಅಂತ. ನಾವು ಬೇಸಿಕಲಿ ಹಾಸನ್ ಡಿಸ್ಟಿಕ್ ಅವರು, ಚನ್ನರಾಯಪಟ್ಟಣ ತಾಲೂಕು, ಹಿರಿಸಾವೆ ಹೋಬಳಿ. ಸೊ ನಾವು ಇದೊಂದು ರೋಡ್ ಸೈಡಲ್ಲಿ ಒಂದು ಯೂನಿಟ್ ಓಪನ್ ಮಾಡಿದ್ದೀವಿ. ಇದು ಕೃಷಿ ಟೆಂಪಲ್ ಆಫ್ ಆಯಿಲ್ಸ್ ಅಂತ. ಸೊ ಎತ್ತಿನ ಗಾಣ ಪೂರ್ವಿಕರ ಕಾಲದಲ್ಲಿ ಯಾವ ಥರ ಎಣ್ಣೆ ಎಕ್ಸ್ಟ್ರಾಕ್ಟ್ ಮಾಡ್ತಾಯಿರೋ ಆ ಥರ ಎಣ್ಣೆ ಒಂದು ಯೂನಿಟ್ ಓಪನ್ ಮಾಡಿದ್ದೀವಿ. ಅದರಲ್ಲಿ ಇದೊಂದು ಪಾರ್ಟ್ ಏನಂದರೆ ಇದು BB 380 ಅಂತ ಕೋಳಿಗಳು. ಸೊ ಇದನ್ನು ನನ್ನ ಫ್ರೆಂಡ್ ಅವರು ತುಂಬ ದೊಡ್ಡ ಮಟ್ಟದಲ್ಲಿ ಮಾಡ್ತಾಯಿದ್ರು. ಅವರೇನೋ ಬೇರೆ ಸ್ಟಾರ್ಟ್ ಮಾಡಿದ್ರು ಅಂತ, ಕೃಷ್ಣಮೂರ್ತಿ ಅನ್ನೋರು ಗಿಣಿ ಪಿಗ್ ಅನ್ನೋದು ಏನೋ ಸ್ಟಾರ್ಟ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಇದೊಂದು ಸ್ವಲ್ಪ ಜಾಸ್ತಿ ಎಕ್ಸಸ್ ಆಯಿತು ಅಂತ ನನಗೆ ಕೊಟ್ಟರು. ನಾನೊಂದು 50 ಸಣ್ಣ ಪ್ರಮಾಣದಲ್ಲಿ ಮಾಡಿದ್ದೀನಿ ಬ್ರದರ್. ಇದು ನಾನು ಒಂದು ಅಲ್ಲೇ ಒಂದು ವರ್ಷದಿಂದ ಸಾಕ್ತಾ ಇದ್ದೀನಿ. ನನಗೆ ಇದು ತುಂಬ ಯೂಸ್ಫುಲ್ ಆಗಿದೆ ಸರ್. ಇವಾಗ ಪ್ಯೂರ್ ನಾಟಿ ಕೋಳಿ ನಿಮಗೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು 12 ಇಲ್ಲ 13 ಮೊಟ್ಟೆ ಕೊಡ್ಬೋದು. ಅದನ್ನು ಕಾವು ಕುತ್ಕೊಂಡು ಮರಿ ಮಾಡಿ ನಿಮಗೆ ವರ್ಷದಲ್ಲಿ ಒಂದು ನಾಟಿ ಕೋಳಿಲಿ ಮ್ಯಾಕ್ಸ್ ಟು ಮ್ಯಾಕ್ಸ್ ಸಿಕ್ಕಿದ್ರೆ ಒಂದು 45 ಮೊಟ್ಟೆ ಎಕ್ಸ್ಪೆಕ್ಟ್ ಮಾಡ್ಬೋದು, ಒಂದು 50 ಮೊಟ್ಟೆ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್. ಅದು ದಬಾಯಿಸಿ ಅಕಸ್ಮಾತ್ ಏನಾರ ಕೋಳಿನ ಸ್ಕಿಪ್ ಮಾಡಿ ಕಾವು ಕುಂಡಿಸ್ತಲ್ಲಿ ಏನಾರು ಮಾಡಿದ್ರೆ ಆ ಥರ ತೊಗೋಬೋದು.
ನಾಟಿ ಕೋಳಿ ಆದ್ರೆ 15 ಬರುತ್ತೆ ಅಂತ ಹೇಳಿದ್ರಿ, ವರ್ಷಕ್ಕೆ 45 ಬರುತ್ತೆ ಅಂತ. ಇದೆಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು ರೈತರು?
ಸರ್ ಒಂದು 365 ದಿನದಲ್ಲಿ 362 ಮೊಟ್ಟೆನೂ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್. ಇನ್ನು 3 ದಿನ ನಾನು ಮಿಸ್ ಮಾಡ್ಬೋದು. ಕರೆಕ್ಟಾಗೆ ಪ್ರಾಪರಾಗಿ ಶುದ್ಧವಾದ ನೀರು, ಶುದ್ಧವಾದ ಮೇವು, ಆ ಟೈಮ್ ಟೈಮ್ಗೆ ಸರ್. ನಿಮಗೆ ಬೆಳಗ್ಗೆ ಒಂದು 5 ಮಿನಿಟ್ಸು, ಸಂಜೆ 5 ಮಿನಿಟ್ಸ್ ಅಷ್ಟೇ ಕೆಲಸ. ವಾರದಲ್ಲಿ ಒಂದಿನ ನೀವು ಈ ಗೊಬ್ಬರ ಕ್ಲೀನ್ ಮಾಡಿಕೊಂಡ್ರೆ, ನಮ್ಮ ತಂದೆಯವರು ಹೇಳ್ತಾ ಇದ್ರು, ನಮ್ಮ ದನಿಂದು ಯಾವುದೋ ಎತ್ತ ಹಸ್ಕೊಳ್ಳೋ ಮೆನ್ಯೂರ್ ಜೊತೆ ಕೋಳಿ ಗೊಬ್ಬರನ ಒಂದೇ ಒಂದು ಬಾಣಲಿ ಅಷ್ಟು ಹಾಕಿದ್ರು ಒಳ್ಳೆ ಅಂಶ ಸಿಗುತ್ತೆ ಅಂತ ಹೇಳ್ತಾ ಇದ್ರು. ಸೊ ಇದರಿಂದ ಇದು ನಮಗೆ ತೋಟಕ್ಕೆ ಹಾಕೋದ್ರಿಂದ ಈ ಮೆನ್ಯೂರು ಯಾವುದೋ ಕೋಳಿ ಗೊಬ್ಬರ ಇದು ತುಂಬ ಸತ್ವಾಂಶ ಜಾಸ್ತಿ ಇರುತ್ತೆ. ಸೊ ಅದರಿಂದ ವರ್ಕ್ ಆಗುತ್ತೆ ಸರ್. ರೈತರುಗಳು ನೀವು ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂದರೆ ಒಂದು ಸತಿ ಯೋಚನೆ ಮಾಡಿ ದಯವಿಟ್ಟು. ಮೇಯ್ನ್ಲಿ ಇದೇನು ಅಂದರೆ ಮಾರ್ಕೆಟಿಂಗು, ಮೊಟ್ಟೆದು ಸಖತ್ ಮೇಜರ್ ಮೊಟ್ಟೆ ಸೇಲ್ ಮಾಡೋದಂದರೆ ನಿಮಗೆ ಫಾರಮ್ ಕೋಳಿದು ಅದು ತುಂಬ ಹ್ಯೂಜ್ ಪ್ರಮಾಣದಲ್ಲಿ ಬೆಳೆದಿದೆ. ಆ ಮಧ್ಯದಲ್ಲಿ ನಿಮಗೆ ಆ ಕಾಂಪಿಟೇಷನ್ ಇಟ್ಕೊಂಡು ನೀವು ಒಂದು ಆರ್ಗ್ಯಾನಿಕ್ ಎಗ್ಸ್ನ ಸೇಲ್ ಮಾಡ್ತೀನಿ ಅಂದರೆ ಜನ ಏನು ಮಾಡ್ತಾರೆ, ಅದನ್ನ ಬೈ ಮಾಡೋಕ್ಕೆ ಒಂದು ಸ್ವಲ್ಪ ತೊಂದರೆ ಆಗುತ್ತೆ. ಸೇಲ್ ಮಾಡೋಕ್ಕೆ ನನಗೆ ಅವಶ್ಯಕತೆ ಇದು ತೊಂದರೆ ಇಲ್ಲ. ಹಿಂಗೆ ಅಂದರೆ ನಮ್ಮದು ಒಂದು ದಿನಕ್ಕೊಂದು 40ರಿಂದ 45 ಮೊಟ್ಟೆ ಬಂದರೆ ಅದರಲ್ಲಿ ನಮಗೆ ಒಂದು ಎತ್ಕೊಳಗೆ ಒಂದು 15ರಿಂದ 16 ಮೊಟ್ಟೆ ಹೋಗುತ್ತೆ. ಸೊ ಅದು ಬಿಟ್ಟರೆ ಲೈಕ್ ಮನೆ ಪರ್ಪಸ್ಗೆ ಒಂದು 5 ಹೋಗ್ತೀನಿ ಅಂದರೆ ಇನ್ನು ಹೋಟೆಲ್ ಇದೆ ನಮ್ಮದು ಮುಂದೆಗಡೆ, ಹೈವೇಲ್ ಹೋಟೆಲ್ ಇದೆ, ತೊಗೊಂಡೋಗ್ತಾರೆ. ನಮಗೆ ಮಾರ್ಕೆಟಿಗೆ ಹೆಂಗೆ ತಲೆನೋವಿಲ್ಲ. ಸೊ ಇನ್ನು ಫುಡ್ ಕಾಸ್ಟ್ ಬಂದು ನಿಮ್ಗೆ ಯಾವ ಥರ ಅಂದರೆ ಇದು ಲೇಯರ್ ಫೀಡ್ ಅಂತ ಬರುತ್ತೆ. ಕಾಸ್ಟ್ ಒಂದು ಜಾಸ್ತಿನೇ ಬಿಡ್ರಿ, ಅದು ಲೇಯರ್ ಫೀಡ್ ಬಂದು 1650 ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ. ಸೊ ಅದನ್ನ ನೀವು ಹೆಚ್ಚು ಕಮ್ಮಿ 15 ದಿನಕ್ಕೆ 50 ಕೋಳಿಗೆ ಬರ್ಲಿಲ್ಲ ಅಂದರೆ 1500 650 ಇಂಟು 2 ಅಂತ ಅಂದ್ಕೊಂಡ್ರು 3,500ರಿಂದ 4,000 ರೂಪಾಯಿ ನಿಮಗೆ ಫೀಡ್ ಖರ್ಚು ಬರುತ್ತೆ. ಆ ಫೀಡ್ ಖರ್ಚಿಂದ ಏನಾಗುತ್ತೆ, ಲಾಸು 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 ಅಂತ ತುಂಬ ಕಮೆಂಟ್ಸಲ್ಲಿ ಹೇಳ್ತಾರೆ. ಅದನ್ನ ನೀವು ಒಬ್ಬ ರೈತರಾಗಿ ನಾನು ಏನು ಹೇಳ್ತೀನಿ ಅಂದರೆ, ಯಾವ ಥರ ಮಾಡಿದ್ರೆ ಯಾವ ಥರ ನಮಗೆ ವರ್ಕೌಟ್ ಆಗುತ್ತೆ, ಯಾವ ಥರ ನಮ್ಮ ಖರ್ಚನ್ನ ಕಡಿಮೆ ಮಾಡ್ಕೋಬೋದು ಅನ್ನೋದನ್ನ ಯೋಚನೆ ಮಾಡಿ ಆಲೋಚನೆ ಮಾಡಿದ್ರೆ ಎಲ್ಲದಕ್ಕೂ ಐಡಿಯಾ ಸಿಗುತ್ತೆ ನಿಮಗೆ, ಎಲ್ಲದಕ್ಕೂ ರಿಸಲ್ಟ್ ಸಿಗುತ್ತೆ. ಸೊ ನಮ್ದೇನು ಅಂದರೆ ನಮಗೆ ಎತ್ತಿನ ಗಾಣ ಇರೋದ್ರಿಂದ ನಮಗೆ ಕೊಬ್ಬರಿ ಹಿಂಡಿ ಅನ್ನೋದು ಯಥೇಚ್ಛವಾಗಿ ಸಿಗುತ್ತೆ. ಅದನ್ನು ನಾವು ನೆನೆಸಿ ಕೋಳಿಗಳು ಕೊಡ್ತೀವಿ. ಅದ್ರ ಜೊತೆ ಲೇಯರ್ ಫೀಡ್ ಅನ್ನೋದು ನಮಗೆ ಒಂದು ತಿಂಗಳಿಗೆ ಒಂದು ಮೂಟೆ ಹೆಚ್ಚು ಹೆಚ್ಚು 1650 ರೂಪಾಯಿ ನಮ್ಗೆ ಖರ್ಚು ಬರುತ್ತೆ ಮ್ಯಾಕ್ಸ್ ಟು ಮ್ಯಾಕ್ಸು. ಅದನ್ನು ನಾವೇನು ಮಾಡ್ತೀವಿ, ಅದ್ರ ಜೊತೆ ಮಿಕ್ಸ್ ಮಾಡಿ ಬೆಳಗ್ಗೆ ಲೇಯರ್ ಫೀಡ್ ಕೊಟ್ಟರೆ ಸಂಜೆ ಹಂಗೆ ಬರೀ ಕಾಯಿಂಡಿ ಕೊಡ್ತೀವಿ. ಆ ಗ್ಯಾಪಲ್ಲಿ ಮಧ್ಯದಲ್ಲಿ ಒಂದು ಟೈಮಲ್ಲಿ ಏನು ಮಾಡ್ತೀವಿ, ಸೀಮೆ ಹುಲ್ಲು ಅಲ್ಲಿ ನೋಡ್ಬೋದು ನೀವು, ಸೀಮೆ ಹುಲ್ಲನ್ನ ನಾವು ಬೆಳೆಸ್ಕೊಂಡಿದ್ದೀವಿ. ಆ ಸೀಮೆ ಹುಲ್ಲನ್ನ ನೀವು ಹಸುಗಳಿಗೆ ಯಾವ ಥರ ಕಟ್ ಮಾಡಿ ಪುಡಿ ಕೊಡ್ತೀರಾ, ಅದೊಂದು ಟೈಮ್ ಕೊಟ್ಕೊಂಡು ಹೋದರೆ ನಿಮಗೆ ಸ್ವಲ್ಪ ವರ್ಕೌಟ್ ಆಗುತ್ತೆ. ಸೊ ನಿಮಗೆ ಆ್ಯಾವ್ರೇಜು ಒಂದು 50 ಕೋಳಿಲಿ ನಿಮಗೆ 40-42 ಕೋಳಿ ಅಂತೂ ನಿಮಗೆ ಮೊಟ್ಟೆ ಕೊಟ್ಟೇ ಕೊಡುತ್ತೆ. ನಿಮ್ಗೆ ಲೇಯರ್ ಫೀಡ್ ಆಗಿದ್ರೆ ಇನ್ನೊಂದು 5-6 ಜಾಸ್ತಿ ಆಗ್ಬೋದು, 47 48 ಗಂಟೆ ಬರುತ್ತೆ. ಸೊ ಫೀಡ್ ಹಾಕ್ಬಿಟ್ಟು ಮಾಡ್ತೀನಿ ನಾನು ಹೈಫೈ ಆಗಿ ತುಂಬ ಪಾಶಾಗಿ ಮಾಡ್ತೀನಿ ಅಂದರೆ ವರ್ಕೌಟ್ ಆಗಲ್ಲ ಸರ್, ಟು ಬಿ ಫ್ರಾಂಕ್ ಹೇಳ್ತೀನಿ. ಈ ಥರ ಮಾಡ್ಕೊಂಡು ಏನು ಕಾಸ್ಟ್ ಕಡಿಮೆ ಮಾಡಬೇಕು, ಏನು ಕಾಸ್ಟ್ನ ಎಲ್ಲಿ ಕಡಿಮೆ ಮಾಡ್ಬೋದು ಅಂತ ಯೋಚನೆ ಮಾಡಿದ್ರೆ, ಆಲೋಚನೆ ಮಾಡಿದ್ರೆ ಅಲ್ಲಿ ನೀವು ವರ್ಕೌಟ್ ಮಾಡಿ ಬೇಕಾದರೆ ಕೊಡ್ಬೋದು. ರೈತ ಒಬ್ಬ ಸೈಂಟಿಸ್ಟ್ಗೆ ಹೋಲಿಸ್ತಾರೆ, ಸೈಂಟಿಸ್ಟ್ಗೆ ಗೊತ್ತಾಗದೇ ಇರೋದು ರೈತಂಗೆ ಗೊತ್ತಾಗುತ್ತೆ. ಅದು ಒಂದು ಸ್ವಲ್ಪ ಆಲೋಚನೆ ಮಾಡಬೇಕಷ್ಟೇ, ಬೇರೆ ಇನ್ನೇನಿಲ್ಲ ಸರ್. ಟ್ರಾನ್ಸ್ಪೋರ್ಟೇಷನ್ ಲಾಜಿಸ್ಟಿಕ್ ಎಲ್ಲ ನನಗೆ ಅಂತ ಹೇಳಿದ ಮಟ್ಟಿಗೆ ಒಂದು ಕೋಳಿಗೆ ನನಗೆ ಒಂದು 350 ರುಪೀಸ್ ಬಿದ್ದಿತ್ತು ಸರ್. ಸೊ ಇದು ಅಪ್ಪ ಸ್ಟ್ಯಾಂಡ್ ಬಂದು ನಿಮಗೆ ಆಲ್ಮೋಸ್ಟ್ ಒಂದು 50 ಕೋಳಿಗೆ ಒಂದು 15,000 ಚಾರ್ಜ್ ಮಾಡ್ತಾರೆ. ಯಾವ್ದನ್ನ ಒಳಗಡೆ ಇರೋ ಸ್ಟ್ಯಾಂಡು. ಇದನ್ನು ನೀವು ಮಾಡಿಸ್ಕೋಬೇಕಾಗತ್ತೆ. ಇಲ್ಲ ಒಂದು ಮನೆ ಇದ್ದರೆ ನಿಮಗೆ ಸ್ಮೆಲ್ ಅನ್ನೋದು ತುಂಬ, ನಮಗೆ ನೋಡಿ ಸರ್ ತಿಪ್ಪೆ ಅನ್ನೋದು ಇಲ್ಲೇ ಮಾಡ್ಕೊಂಡಿದ್ದೀವಿ. ಸೊ ಅದು ನಮಗೆ ಸಿಗರೇಟ್ ಆಗುತ್ತೆ. ಓಪನ್ ಇರೋದ್ರಿಂದ ಗಾಳಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದರಿಂದ ನಮಗೆ ಸ್ಮೆಲ್ ಅನ್ನೋ, ನಾವು ಇಲ್ಲೇ ಅಂತಿದ್ದೀನಿ ನೋಡಿ, ಇಲ್ಲೆಲ್ಲ ತುಂಬ ಕಸ ಇದೆ, ಬಟ್ ಸ್ಟಿಲ್ ನಾವು ಆದ್ರೂ ಅದರಿಂದ ಏನು ತಲೆ ಅಂತ ಏನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ ಸರ್.
ಹೌದು, ಇಲ್ಲೆಲ್ಲ ಇದಾಗಿರೋದು.
ನನಗೆ ಇದೊಂದು ಒಂದು 25,000 ಆಯಿತು. ಸೊ ಇದೊಂದು 25,000 ಅಂದ್ಕೊಳ್ಳಿ ಸರ್, 50,000 ಆಯಿತು ಸರ್ ಕಾಸ್ಟು. ಅದೇ ದುಡ್ಡು ಕೊಟ್ಬಿಡ್ತೀವಿ ಸರ್, ದುಡ್ಡು ಕೊಟ್ಬಿಡ್ತೀವಿ ಸರ್ ಆಲ್ಮೋಸ್ಟ್ ಸರ್.
ನೀವು 50,000 ತೆಗ್ದಾಗಿದೆ.
ನೀವೀಗ ಒಂದು ಕೋಳಿ ನಿಮಗೆ 30 ಮೊಟ್ಟೆ ಕೊಡ್ತು ಅಂದರೆ 10 ರೂಪಾಯಿ ಅಂದ್ಕೊಂಡ್ರು 300 ರೂಪಾಯಿ ಆಯಿತು ಕೋಳಿದು ಒಂದು ತಿಂಗ್ಳಿಗೆ ಬಂದ್ಬಿಡುತ್ತೆ. ನಿಮ್ಗೆ ಒಂದು 3 ಮಂತ್ಸಲ್ಲಿ ನೀವು ಹಾಕಿರೋ ಬಂಡವಾಳ ಎತ್ಕೋಬೋದು. ಸೊ ಇನ್ನು ನೆಕ್ಸ್ಟು ನಿಮ್ಗೆ 7 ಮಂತ್ಸು ಇದು ಕೋಳಿ ಮೊಟ್ಟೆ ಕೊಡುತ್ತೆ. ಆ ಮೊಟ್ಟೆ ಇದು ಮಾಡ್ಕೊಂಡು ಆಮೇಲೆ ಮಾಂಸಕ್ಕೆ ಯೂಸ್ ಆಗುತ್ತೆ. ಮಾಡ್ಕೊಂಡು ಹೋಗ್ಬೋದು ಸರ್. ಒಂದು 5-6 ಮನೇಲಿ ಬಿಟ್ಕೊಂಡ್ರೆ ನಾಟಿ ಕೋಳಿ ಸಾಕೋರ್ಗೆ ಒಂದು ಸ್ವಲ್ಪ ಇದಾಗುತ್ತೆ ಸರ್. ಇದು BV380 ಅಂತ. BV380 ಅನ್ನೋದಕ್ಕೆ ಮೀನಿಂಗ್ ಅಂದರೆ ಒಬ್ಬ ಸೈಂಟಿಸ್ಟು ಇದನ್ನು ಲೈಕ್ ಇನ್ಬ್ರೀಡಿಂಗ್ ಮಾಡಿ, ಸೊ ನಮ್ಮ ನಾಟಿ ಕೋಳಿಗೂ ಫಾರಂ ಕೋಳಿಗೂ ಮಾಡಿ ಅದಕ್ಕೊಂದು ನೇಮ್ ಕೊಟ್ಟು ಮಾಡಿರೋದು. ಸೊ ದಾವಣಗೆರೆಯಲ್ಲಿ ಇದನ್ನು ಯೂನಿಟ್ ತುಂಬ ದೊಡ್ಡ ಮಟ್ಟದಲ್ಲಿ ಸ್ಟಾರ್ಟ್ ಮಾಡಿ ಅವರು ಗ್ರಿಲ್ ಸಮೇತ ಪ್ಲಸ್ ಕೋಳಿಗಳು ಸಮೇತ ಕೊಡ್ತಾರೆ. ಮರಿಗಳನ್ನ ತಂದು ಸಾಕಿ ದೊಡ್ಡದು ಮಾಡಿ ನೀವು ಅಲ್ಲಿ ಗಂಟ ಕಾಯೋದು ನಿಮಗೆ ಕಾಸ್ಟ್ ವೈಸಲ್ಲಿ ನನಗೇನೋ ಅದು ತುಂಬ ಖರ್ಚು ಅನ್ಸುತ್ತೆ. ಸೊ ನಿಮ್ಗೆ ರೆಡಿ ಟು ಲೇಗ್ ರೆಡಿ ಇದಾವಲ್ಲ ಆ ಕೋಳಿಗಳನ್ನ ನಿಮಗೆ ಒಂದು ಆ್ಯಾವ್ರೇಜ್ ಒಂದು 400 ರುಪೀಸ್ ಇಲ್ಲ 350 to 400 rupees ಅದನ್ನ ತಿಳಿರಿ ನೀವು. ಸೊ ನನ್ನ ಹತ್ರ ಕಾಂಟ್ಯಾಕ್ಟಿನಾಗಿಂತ ಕಾಂಟ್ಯಾಕ್ಟ್ ಸಿಗುತ್ತೆ, ನಾನು ಕೊಡ್ತೀನಿ. ಬಟ್ ಆದರೆ ನೀವು ಅದನ್ನು ವಿಚಾರಿಸ್ಕೊಳ್ಳಿ. ರೈತರುಗಳು 3ರಿಂದ 4 ಒಪಿನಿಯನ್ಗಳು ತೊಗೊಂಡು ಎಲ್ಲಿ ಕಡಿಮೆಗೆ ನಿಮ್ಗೆ ಸಿಗುತ್ತೆ, ವರ್ಕೌಟ್ ಆಗುತ್ತೆ ಅಲ್ಲಿ ನೋಡಿ ಮಾಡಿ. ತುಂಬ ದೊಡ್ಡ ಪ್ರಮಾಣದಲ್ಲಿ ಮಾಡೋಕ್ಕಿಂತ ಮುಂಚೆ ತುಂಬ ಆಳವಾಗಿ ಯೋಚನೆ ಮಾಡಿರಿ.
ತುಂಬ ಕೈ ಸುಟ್ಕೊಂಡಿರೋರು ಉಂಟು. ನನಗೆ ಕಮೆಂಟ್ಸ್ ಎಲ್ಲ ನೋಡ್ತಾ ಇರ್ತೀನಿ. ಕೆಲವು ಸೋಷಿಯಲ್ ಮೀಡಿಯಲ್ಲಿ ಇದು ಬಂದು ಮಾಡಿದ್ದಾರೆ, ನಮ್ಮದು ಪರ್ಪಸ್ಫುಲಿ ಬರೋದು ಪಾಪ ಆಯಿಲ್ದು ಎಕ್ಸ್ಟ್ರಾಕ್ಟ್ ಮಾಡೋ ಆ ಗ್ಯಾಪಲ್ಲಿ ಇದೊಂದು ಮಾಡಿದ್ದಾರೆ. ಬಟ್ ಏನಾಗುತ್ತೆ, ಕಮೆಂಟ್ಸಲ್ಲಿ ಹೇಳ್ತಾರೆ ಇದು ತುಂಬ ಲಾಸ್ ಆಗುತ್ತೆ ಹಂಗೆ ಹಿಂಗೆ ಅಂತ. ಲಾಸ್ ಅನ್ನೋದು ನಮಗೆ ಕಂಡು ಬಂದಿಲ್ಲ. ನಮಗೆ ಅದು ನನಗೂ ಇವಾಗೇನೋ ಲಾಸ್ ಮಾಡ್ಕೊಂಡು ನಾನು ಕೋಳಿ ಸಾಕೋದ್ಕಿಂತ ಆಮೇಲೆ ನನಗೆ ಅದು ಕಂಡು ಬಂದಿಲ್ಲ. ಸೊ ಅದರಿಂದ ಇದು ವರ್ಕೌಟ್ ಆಗುತ್ತೆ. ನಿಮಗೆ ಮಾರ್ಕೆಟಿಂಗ್ ಅನ್ನೋದೊಂದಿದ್ರೆ ನಿಮ್ಮದು ಇದೊಂದು ಅಂಥ ಘಾಸಿ ಕೆಲಸ ಇಲ್ಲ ಇದರಲ್ಲಿ ಸರ್. ನನ್ನ ಕ್ವಾಲಿಟಿ ನಾನು ಕಾಂಪ್ರಮೈಸ್ ಆಗಲ್ಲ ಸರ್. ನಾನು 10 to 12 ರುಪೀಸ್ಗೆ ಕೊಡೋದು. ಅದು ಯಾರು ಏನೇ ಹೇಳ್ಬೋದು, ನನ್ನ ಹತ್ರ ತೊಗೊಂಡು ಹೋಗ್ತಾರೆ. ಯಾಕೆಂದರೆ ಇವತ್ತಿನ ದಿನ ಒಂದು ಕ್ವಾಲಿಟಿ ಲೈಫ್ ಬೇಕು ಅಂತ ಜನ ತುಂಬ ಇದ್ದಾರೆ, ಕ್ವಾಲಿಟಿಯಾಗಿ ಯೋಚನೆ ಮಾಡೋರು ಇದ್ದಾರೆ. ಬಟ್ ಅದರಲ್ಲಿ ಬಾರ್ಗೇನು ಮಾಡ್ತಾರೆ. ಸೊ ಅಂಥವ್ರನ್ನ ಸೆಲೆಕ್ಟ್ ಮಾಡಿ ನಾವು ಕೊಡ್ತೀವಿ
ಸರ್, ರೈತರು ಸಮಗ್ರ ಕೃಷಿ ಮಾಡಬೇಕು ಅಂದ್ರೆ KuriSakanike ಮುಖ್ಯ ಪಾತ್ರ ಇದೆ.
ಸರ್. ಇದೊಂದು ಭಾಗ ಸರ್, ಅದೇ ಒಂದು ಪಾತ್ರ ಇದೆ. ಇದೊಂಥರ ATM ಇದ್ದಂಗೆ, ಎನಿ ಟೈಮ್ ಮನಿ ಇದ್ದಂಗೆ. ನೀವು ಯಾವ ಟೈಮಲ್ಲಾರ ತೊಗೊಂಡೋಗಿ ಹಿಂಗೆ ಕೊಟ್ಟರೆ ಅದು ನಿಮಗೆ ಕ್ಯಾಶ್ ಆಗುತ್ತೆ. ಸೊ ದುಡ್ಡಿರೋದು ಒಂದೇ, ಕುರಿ ಇರೋದು ಒಂದೇ. ಇದರಲ್ಲೂ ಅಷ್ಟೇ, ನಾನು ಇದೇ ತಳಿ ಸಾಕಬೇಕು ಅದೇ ತಳಿ ಸಾಕಬೇಕು ಅಂತಲ್ಲ. ಇದರಲ್ಲಿ ಪ್ಯೂರ್ ಬಂಡೂರು ಇದೆ, ನಮ್ಮ ಬಯಲುಸೀಮೆ ನಾಟಿ ತಳಿನೂ ಇದೆ, ನಾಟಿ ಮೇಕೆನೂ ಇದೆ, ನಾಟಿ ವಾತನೂ ಇದೆ. ಸೊ ಬಾರ್ಬರಿ ಅಂತ ಈ ಸತಿ GKVKಗೆ ಹೋದಾಗ ಒಂದು ಬಾರ್ಬರಿ ಗೋಟ್ ಅಂತ ತಂದಿದ್ದೀನಿ. ಅದು ಒಂದು ಮೇಲು ಒಂದು ಫಿಮೇಲ್ ತಂದಿದ್ದೀನಿ. ನೋಡಿ, ಸೇಮ್ ಜಿಂಕೆ ಥರ ಸ್ಪಾಟ್ಸಿಂದ ಹಿಡ್ದು ಮುಖದಿಂದ ಹಿಡ್ದು ಸ್ವಲ್ಪ ಅದೇ ಹೋಲುತ್ತೆ
ಇದು ಮೂಲತಃ ಯಾವ ರಾಜ್ಯಕ್ಕೆ ಸೇರುತ್ತೆ ಇದು?
ಸರ್. ಆಸ್ಟ್ರೇಲಿಯನ್ ಬ್ರೀಡ್ ಅಂತಾರೆ, ಕೆಲವರು ಇಂಡಿಯನ್ ಬ್ರೀಡ್ ಅಂತಾರೆ, ಕೈಂಡ್ ಆಫ್ ಆಸ್ಟ್ರೇಲಿಯನ್ ಬ್ರೀಡ್ ಅಂತಾರೆ ಇದನ್ನ.
ಅಂದ್ರೆ ಇದು ಶೋಕಿ ಕುರಿ.
ಶೋಕಿ ಪರ್ಪಸ್ ಸರ್. ನಾನು ಬೇಸಿಕಲಿ ನಂದು ಹಳ್ಳಿಕಾರ್ ಎತ್ಕೊಳ್ನ ಕಟ್ತೀನಿ. ಹಳ್ಳಿಕಾರ್ ಎತ್ಕೊಳ್ಳಿಂದ ಗಾಣ ಮಾಡಿದೆ, ಅದರಿಂದ ಇವು ಬಂದಿದ್ದಾವೆ. ಸೊ ನಮ್ಮಲ್ಲಿ ಅದೊಂಥರ ಬಂದರೆ ಹೋಟೆಲ್ ಇದೆ ನಮ್ಮದು. ಸೊ ಅಲ್ಲಿಗೆ ಬರೋ ಕಸ್ಟಮರ್ಸ್ ಎಲ್ಲ ಒಂಥರ ಬಂದು ನಮಗೆ ಹಿಂದೆ ಒಂಥರ ಈ ಹಳ್ಳಿ ಫೀಲ್ ಆಗುತ್ತೆ ಅನ್ನೋದು ತುಂಬ ಖುಷಿ ಪಡ್ತಾರೆ ಸರ್. ಇವಾಗ ಸೊ ಕಾಲ್ಡ್ ಯಾರು ಬೆಂಗಳೂರಲ್ಲಿ ಇವತ್ತು ದೊಡ್ಡ ದೊಡ್ಡ ಇದು ಮಾಡ್ತಾರೆ, ಲೈಕ್ ನಾರ್ತ್ ಈಸ್ಟ್ ಬಿಟ್ಟು ನಮ್ಮ ಕನ್ನಡದವರು ಅಂದರೆ ಮೂಲತಃ ಒಂದು 80% ರೈತರೇ ಆಗಿರ್ತಾರೆ. ರೈತರಿಂದ ಬಿಸ್ನೆಸ್ ಮ್ಯಾನು, ಬಿಸ್ನೆಸ್ ಮ್ಯಾನಿಂದ ಬೇರೆ ಥರ ಆಗಿರ್ತಾರೆ. ಅವರ ಜೀವನ ಶೈಲಿ ಅದನ್ನ ರೂಪಿಸ್ಕೊಂಡು ಹೋಗಿರ್ತಾರೆ, ಇಂಥದ್ದೇ ಮಾಡಬೇಕು ಅಂತ. ಮುಂಚೆ ನೋಡಿರಿ, ನಾನು ಜಾತಿ ಭೇದ ಏನೂ ಮಾಡ್ತಾ ಇಲ್ಲ. ಗಾಣಿಗ ಶೆಟ್ಟರು ಎಣ್ಣೆನೇ ತೆಗಿಬೇಕು, ಗಾಣನೇ ತೆಗಿಬೇಕು, ಹೆಂಡ ಇಳಿಸೋರು ಈಡಿಗರು ಹೆಂಡನೇ ಇಳಿಸ್ಬೇಕು ಅಂತ, ಅದೇ ಗೌಡ್ರು ಒಕ್ಕಲ್ತನ ಮಾಡಬೇಕು ಅಂತ ಇದ್ರು. ಬಟ್ ಆ ಥರ ಇಲ್ಲ ಸರ್. ಇವತ್ತು ಅವರ ಜೀವನ ಶೈಲಿ ಯಾವ ಥರ ಚೇಂಜ್ ಆಗಿದೆ ಅದೇ ಥರ ಪರಂಪರೆಗಳು ಹಂಗೆ ಚೇಂಜ್ ಹಾಕ್ಕೊಂಡು ಇವತ್ತು ಎಲ್ಲರೂ ಗಾಣಿಗ ಶೆಟ್ಟರು ಯಾರು ಗಾಣ ಎಣ್ಣೆ ಇದು ಮಾಡಲ್ಲ, ಈ ಥರ ಎಲ್ಲರೂ ಇವತ್ತು ನಾವು ಅದನ್ನ ಅದೆಲ್ಲ ಮೀರಿ ನಮಗೆ ಒಂಥರ ಇದಂತ ಇದ್ರಲ್ಲಿ ಖುಷಿ ಕೊಡುತ್ತೆ. ಸೊ ಅಲ್ಲಿ ಬರೋ ಕಸ್ಟಮರ್ಸ್ಗಳೆಲ್ಲ ನಮಗೆ ಅಲ್ಲಿ ಬಂದಾಗ ಹೇಳ್ದಾಗ ಅದೊಂದು ಫೀಲೇ ಬೇರೆ. ಬಂದು ಅಲ್ಲಿ ನಿಂತ್ಕೊಂಡು ನೋಡ್ತಾರೆ ಒಂಥರ ಜೋಲಿ ತುಂಬ ಚೆನ್ನಾಗಿದೆ ಸಂದೀಪ್ ಅವರೇ ಹಂಗೆ ಅಂದಾಗ ಒಂದು ಒಳ್ಳೆ ಫೀಲ್ ಬರುತ್ತೆ. ಸೊ ಆ ಫೀಲ್ನ ಎಂಜಾಯ್ ಮಾಡ್ತೀನಿ ಸರ್. ಸರ್ ಇವಾಗ ನೀವು ಒಂದು ಹೇಳ್ತೀನಿ ನೋಡ್ರಿ, ನಿಮ್ಮ ಡ್ರೆಸ್ಸಿಂಗ್ ಸ್ಟೈಲೇ ಹೇಳ್ತೀನಿ. ಮುಂಚೆ ಬೂಟ್ ಕಟ್ಟಿತ್ತು, ಇವಾಗ ಪೆನ್ಸಿಲ್ ಕಟ್ ಆಗಿದೆ. ಸೊ ಅದು ಚೇಂಜ್ ಆಗ್ತಾ ಇದೆ. ಅದೇ ಥರ ಲೈಫ್ ಸ್ಟೈಲು ಸಹ ತುಂಬ ತುಂಬ ಫಾಸ್ಟ್ ಲೈಫ್ಗೆ ಹೋಗ್ಬಿಟ್ಟಿದ್ದೀವಿ ನಾವು. ಹೆಂಗೆ ಅಂದರೆ ತುಂಬ ಫಾಸ್ಟ್ ಫುಡ್ಡು, ಫಾಸ್ಟ್ ಲೈಫು ಅನ್ನೋದಕ್ಕೆ ಅದಕ್ಕೆ ಅರ್ಥ ಏನು ಅಂದರೆ, ಇವಾಗ ಫಾಸ್ಟಾಗೆ ಹೋಗ್ತಾ ಇದ್ದೀವಿ ಮೇಲಕ್ಕೆ. ಹೆಂಗೇಳಿ 50 years 60 years ಅಷ್ಟೇ. ನಮ್ಮ ಕಡೆ ಏನು ಗೊತ್ತಾ, ಇವಾಗ ಒಂದು 75 ಆಯಿತು ಅಪ್ಪ, 80 ಆಯಿತು ಅಂತ ನಮ್ಮ ತಾತೀರು ಹೇಳೋರು. ಅದನ್ನೆಲ್ಲ ನೆನೆಸ್ಕೊಂಡ್ರೆ ಇವಾಗ ಭಾರಿ ಹೆಂಗಾಗುತ್ತೆ ಅಂದರೆ, 75 ಅಂತೀವಿ, ಯಾರಿಗಾರ 75 ಆಗಿದೆ, ಇಲ್ಲ 75 ಅಂತ. ನಮ್ಮಲ್ಲಿ ಒಬ್ರು ಇದ್ದಾರೆ, ಮರವೇ ನಾರಾಯಣಪ್ಪ ಅಂತ, ವಿಜಯಪುರದಲ್ಲಿ. ನಿನ್ನೆ ಮೊನ್ನೆ ಹೋಗಿದ್ದು ಅವ್ರ ಮನೆಗೆ. ನಾನು ಬೆಂಗಳೂರಲ್ಲಿ ಇರ್ತೀನಿ, ಅಲ್ಲಿ ಹೋಗ್ತೀನಿ. ಆದರ್ಶ್ ಅಂತ ಹುಡುಗ ನನಗೆ ಫ್ರೆಂಡು, ಹೋಗಿದ್ದು. ತಾತ ಎಷ್ಟು ಏಜು ಅಂತ ಕ್ಯಾಶುವಲ್ ಹೋದಾಗೆಲ್ಲ ಅಯ್ಯೋರೆ ಹಂಗೆ ಹಂಗೆ ಅಂತ ಮಾತಾಡ್ತೀವಿ. ತುಂಬ ಅಲ್ಲೇ ಕೂತ್ಕೊಂಡು ಅವ್ರ ಪಕ್ಕದಲ್ಲೇ, 92 ಆಗಿದೆ ಕಣಯ್ಯ ಅಂದರು. ನನಗೆ ಅವರ ಅಪ್ಪನಿರೋ ಚಾರ್ಮ್ ನಮಗೆಲ್ಲ ಇರುತ್ತೆ ಅನ್ನೋದು ಸುಳ್ಳು. ಯಾಕೆಂದ್ರೆ ನಾವು ಆಲ್ರೆಡಿ ಅರ್ಧ ವಿಷ ಅನ್ನೋದನ್ನ ಸೇವಿಸ್ಬಿಟ್ಟಿದ್ದೀವಿ ಬಾಡಿಗೆ. ಅರ್ಥ ಆಯ್ತಾ ಸರ್? ಆ ವಿಷಯನಲ್ಲಿ ಅಲ್ಲೇ ಕಳೆದು ಬಿಟ್ಟಿದ್ದೀವಿ. ಸೊ ಅದನ್ನೇನೋ ಒಂದು ಸ್ವಲ್ಪ ನಾರ ಒಂಚೂರು ಕಡಿಮೆ ಮಾಡ್ಕೊಳ್ಳೋಣ ಅಂತ ಇದು ಸರ್. ಬಂಡೂರು ಒಂದು 1-2ರಲ್ಲಿ ಸ್ಟಾರ್ಟ್ ಮಾಡಿದ್ದು. ನಾನೊಂದು 7-8 ವರ್ಷದಿಂದ ಬಂಡೂರು ಸಾಕ್ತಾಯಿದ್ದೀನಿ. ಸೊ ಏನಾಗುತ್ತೆ, ನಾವು ಎತ್ಗಳ ಜೊತೆ ಬಂಡೂರು ಸಾಕೋದು ವಾಡಿಕೆ. ವಾಡಿಕೆ ಏನಂದರೆ ತುಂಬ ಮುದ್ದು ಮುದ್ದಾಗಿ ಕಾಣುತ್ತೆ ಅಂತ ಆ ಪರ್ಪಸಿಗೆ ಸಾಕಿದ್ದು. ಅದು ಒಂದು ಮೇಲೂ ಒಂದು ಫಿಮೇಲ್ ತಂದಿದ್ದು, ಅದು ಹೆಚ್ಚು ಕಮ್ಮಿ ಒಂದು 7-8 ಕುರಿ ಆಯಿತು. ಅಲ್ಲಿಂದನೇ ಎಲ್ಲ ಇದಾಗಿ ಅದ್ರ ಜೊತೆ ಹಂಗೆ ಬಂಡೂರು ಬಂದಿದೆ. ಬಂಡೂರು ಅಂತ ಏನು ನಮ್ಮ ಕಡೆ ಅಷ್ಟೇನಿಲ್ಲ. ಈ ಮಂಡ್ಯ, ಕಿರ್ಗಾವಲು, ಆಮೇಲೆ ಪ್ಲಸ್ ಇಲ್ಲಿ ಬನ್ನೂರು ಕಡೆ ತುಂಬ ಜನ ಸಾಕ್ತಾರೆ. ಮಳವಳ್ಳಿ ಈ ಜಾಗದಲ್ಲೆಲ್ಲ ಇದನ್ನು ತುಂಬ ಅವಾಗಿಂದನೂ ಉಳಿಸ್ಕೊಂಬಂದಿದ್ದಾರೆ ಇವರು. ಈ ಥರ ಈ ಬ್ಲಡ್ ಲೈನ್ನ, ಈ ಜೀನ್ನ ಇದನ್ನೆಲ್ಲ ತುಂಬ ಉಳಿಸ್ಕೊಂಬಂದಿದ್ದಾರೆ. ನಮ್ಮಲ್ಲಿ ಒಂದು ಎರಡು ಸಾಕೊಳ್ಳೋವು. ಸೊ ನಾವೇನಾಗುತ್ತೆ, ತಂದು ಇಟ್ಕೊಳ್ತೀವಲ್ಲ, ಮೇಲೆಲ್ಲ ಕುಯ್ಕೋತಾ ಇರ್ತೀವಿ, ಫೀಮೇಲ್ಸ್ ಎಲ್ಲ ಉಳಿಸ್ಕೊಂಡು ಹೋಗ್ತಾ ಇದೆ.
ಶೋಕಿ ಎತ್ತುಗಳ ಜೊತೆ ಶೋಕಿ ಕುರಿ ಇರಲಿ ಅಂತ.
ಶೋಕಿ ಕುರಿ ಅಂತ ಶೋಕಿ ಇದರಲ್ಲಿ ಸರ್, ಇದು ಕಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಸ್ಬೋದು ಸರ್. ಇದು ನೋಡಿ, ಇದು ಪ್ಯೂರ್ ಬಂಡೂರು. ಸೊ ಆ ಕಾಲ ಹತ್ರ ಎಲ್ಲ ಕೂದಲು ಹಂಗೆ ಬಿಡಿಸಿ, ಹೊಟ್ಟೆ ಎಲ್ಲ ಹತ್ರ ಎಲ್ಲ ಫುಲ್ ತಗ್ಸಿ ಅದಕ್ಕೆ ಅಂದಾನೇ ಬೇರೆ ಥರ ಕೊಡ್ಬೋದು. ಸೊ ಇದು ನಾವೇನು ಎಲ್ಲ ಏನೂ ಇಲ್ಲ ಏನು ಮಾಡಿಸಿಲ್ಲ, ಕಟಿಂಗ್ ಮಾಡೋರೆಲ್ಲ ಕಡಿಮೆ ಕಡೆ ಬರೋದು ನಮಗೆ. ಸೊ ನಾವೇನು ಮಾಡಿಸಿಲ್ಲ, ಹಂಗೆ ಬಿಟ್ಟಿದ್ದೀವಿ ಫುಲ್ಲು. ತುಂಬ ಒಂದು ಎರಡು ಮಾಡ್ತೀನಿ ನಾನು.
ಜಾತ್ರೆ ಟೈಮಲ್ಲಿ 1 2
ಮರಿ ತೋರಿಸ್ತೀನಿ ತಡೀರಿ ಸರ್. ಇದು ಮರಿ ಅದ್ರದ್ದೇ ಇವಾಗ ಗೊತ್ತಲ್ಲ ನಿಮಗೆ, ಅದ್ರದ್ದೇ ಮರಿ ಇದು. ಸೊ ಇದು ಮರಿ ಪ್ಯೂರಾಗಿ ಬಂದಿದೆ ನೋಡಿ ಸರ್. ಆಯ್ತಾ ಆಯ್ತಾ ಆಯ್ತು.